ನಾನು ಲೀಡರ್ ಆಗ್ಬೇಕು, ಫಸ್ಟ್ನೇ ಲೀಡರ್ ನಾನೇ ಆಗ್ಬೇಕು. ನನ್ನ ಶತ್ರು ಮುಂದೆ ನನ್ನ ಲೀ ಅವ್ರನ್ನ ಲೀಡರ್ ಮಾಡ್ಬಿಟ್ಟು ನನ್ನ ಕೂರ್ತೀನಿ. ನಾನು ಲೀಡರ್ ಆಗ್ಬೇಕು ಪ್ರಿನ್ಸಿ, ಪ್ಲೀಸ್.
ನಿನ್ನ ಕಾಲೇಜಿಂದ ಆಚೆ ಹಾಕ್ಲಾ?
ಬೇಡ,
ಮತ್ತೆ ಹೋಗಿ ಕ್ಲೀನ್ ಮಾಡು, ಹೋಗು.
ನಾನು ಲೀಡರ್ ಆಗ್ಬೇಕು.
ಹೋಗು ಗಿಲ್ಲಿ, ಬೇಗ ಹೋಗು.
ನೀನು ಯಾಕೆ ನನ್ನ ಅರ್ಥ ಮಾಡ್ಕೋತಿಲ್ಲ?
ಸಂಜೆ ಆರು ಮೂವತ್ತು.
ಸೈಲೆಂಟ್ ಸೈಲೆಂಟ್ ಸೈಲೆಂಟ್.
ಕನ್ನಡದಲ್ಲಿ ಬರೀರಿ ಪ್ಲೀಸ್.
ಕುತ್ಕೊಳ್ಳಿ ಕುತ್ಕೊಳ್ಳಿ ಕೆಳಗಡೆ,
You don't me please taking Kannada.
ಕಾಲ್ ಕೆಳಗೆ.
ಓಕೆ.
ಹೇಳಿ, ರೆಸ್ಪೆಕ್ಟ್ ಅಂದ್ರೆ ಏನು?
ರೆಸ್ಪೆಕ್ಟ್ is
ನಿಮ್ಮ ಭಾಷೆಯಲ್ಲಿ ರೆಸ್ಪೆಕ್ಟ್ ನೀವೇನ್ ಅರ್ಥ ಮಾಡ್ಕೊಂಡಿದ್ದೀರೋ ಹೇಳಿ ರೆಸ್ಪೆಕ್ಟ್.
respect. ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ.
ಹಾ ಹೇಳಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ,
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು. ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್. ಏ ಮಗ ರಘು ಬಾರ, ಏ ನೀನ್ ಆ ಪ್ರಿನ್ಸಿಪಲ್ ಬಾ ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಸರ್ ಅದು. ರೆಸ್ಪೆಕ್ಟ್ ಅಂದ್ರೆ ಪ್ರಿನ್ಸಿಪಲ್ ರಘು ಸರ್ ಬನ್ನಿ ಸರ್.
ಕ್ಲಾಸ್ ಆಚೆ ಹೋಗು. ಸೊ ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದೆ.
ನಮ್ ತಂದೆ ತಾಯಿ ಬಗ್ಗೆ ಮಾತಾಡೋದು ನೀವ್ಯಾರು ಸರ್? ನೀವ್ಯಾರು? ನಾವೇ ಸಾರಿ ಸರ್.
ಸೊ ಆ ರೆಸ್ಪೆಕ್ಟ್ ಯಾವತ್ತೂ ನಾವ್ ಯಾರಿಂದನೂ ಕೇಳಕ್ ಆಗಲ್ಲ.
ಮತ್ ನನ್ನಿಂದ ಹೆಂಗ್ ಕೇಳ್ತಾ ಇದೀರ ನೀವು?
ಬಾ ಬೇಗ.
ಸುಮಾರು ಸಲ.